ನಿಮ್ಮೂರ ಕಡೆಗೆ ಹೆಂಗೆ ಏನಾನ ಹಿಂಗೆ ಮುಚ್ಕೊಂಡೇ ಐತಾ, ಏನಾನ ಮಳೆ ಗಿಳೆ ಬಂದೈತಾ, ಏನು ಕತೆ? ನಮ್ಮೂರಾಗಂತೂ ಮುಚ್ಕೊಂಡಿರ್ತೈತೆ, ಒಂದು ಹನಿ ಮಳೆ ಬತ್ತಿಲ್ಲ. ಅಯ್ಯೋ ನಮ್ದು ಇನ್ನು ಎಷ್ಟು ದೂರ ಐತೆ, ಒಂದು ಮೂವತ್ತು ಕಿಲೋಮೀಟ್ರ್ ದೂರದಾಗೈತೆ. ನಮ್ಮದು ಅದೇನೆ ಮುಚ್ಕೊಂಡಿರ್ತೈತೆ, ಗೂಸು ಥರ ಬೀಳ್ತೈತೆ. ಅದು ಯಾತಗೂ ಸಾಲದು. ಇತ್ತಾಗೆ ಯಾತನ ಬೆಳೆ ಇಕ್ಕರ್ಗೆ ಮಳೆ ಬತ್ತೈತಪ್ಪ ಅಮ್ಮಂಗೂ ಇಲ್ಲ, ಮಳೆ ಬಂದು ಒಂದಿನ ಗಿಡಗಳಿಗನ ತಂಪಾಗ್ತವೆ ಅಮ್ಮಂಗೂ ಇಲ್ಲ, ಆತಗೆ ಬೋರ್ದಂಗನ ಇರಲ್ಲ. ಮುಚ್ಕೊಂಡು ಯಾತನ ಬೆಳೆಗೆ ರೋಗ ಬರೋಂಗೆ ಮಾಡ್ತೈತಿ ಇದು. ಅದೇ ನೋಡ್ರಿ ಬೀಗ್ರೆ, ಬೋರ ಕಡೆಗೆ ಸುಮ್ಮನೆ ಬತ್ತೈತೆ, ಹಂಗೆ ಒಯ್ತೈತೆ. ಟಿ ವ್ಯಾಗ ನೋಡಿದ್ರೆ ಅಲ್ಲಿ ಸತ್ರು ಇಲ್ಲಿ ಸತ್ರು, ಅಲ್ಲಿ ಮನೆ ಕುಸಿದ್ವು, ಇಲ್ಲಿ ಬೆಟ್ಟ ಕುಸಿದ್ವು, ಅಲ್ಲಿ ರೋಡೇ ರೋಡೇ ಕುಸಿದ್ವು, ಸೇತುವೆ ಕುಸಿದ್ವು, ಬರೀ ಇವೇ ಹೇಳ್ತಾರೆ. ನಮ್ಮೂರ ಕಡೆಗೆ ಏನು ಬಂದೈತೆ ಈ ನಮ್ಮ ಹಿರಿಯೂರಾಗೆ, ಏ ಹಿರಿಯೂರು ತಾಲೂಕಾಗೆ ಅಷ್ಟು ಆತಾಗೂ ಅದ್ರಾಗೂ ನಮ್ಮ ಧರ್ಮಪುರದಂತೂ ತಗ ಯಾತು ಬೇಡ. ಏನು ಮಾಡೋಕ್ಕಾಗುತ್ತೆ ರೀ ಬೀಗ್ರೆ, ನಮ್ಮೂರ ಕಡೆಗೆ ಬರಗಾಲನೇ ಬರಗಾಲ. ಯಾವಾಗೋ ಮಳೆ ಬಂತಂದ್ರೆ ಬಂತು, ಎಲ್ಲರೂ ಬೋರ್ವೆಲ್ ನೆಚ್ಕೊಂಡೆ ಅಲ್ವೇ ಅಡಿಕೆ ಪಡಿಕೆ ಬೆಳ್ಕೊಂತಿರೋದು. ಅದೇನೋ ನಿಜವೇ, ನಮ್ದು ಯಾವಾಗೂ ಬರನಾಡು ತಗ. ಅದೇನೋ ಮೊನ್ನೆ ಧರ್ಮಪುರ ಕೆರೆಗೆ ವೇದಾವತಿ ನೀರು ಮೊನ್ನೆ ಇನ್ನೂ ಕುಡಿಯೋ ನೀರು ಸಲುವಾಗಿ ಬಿಟ್ಟಾರೆ ಏನಪ್ಪ, ಅದು ಎಷ್ಟೋ ವರ್ಷ ಆದ್ಮ್ಯಾಕೆ ಬಿಟ್ಟಾರೆ. ಪರವಾಗಿಲ್ಲ, ಹಂಗೆ ಬಿಟ್ಟ ಮೇಲೆ ವೇದಾವತಿ ನೀರು ಧರ್ಮಪುರದ ಕೆರೆಗೆ ಬಂದಮೇಲೆ ಹಂಗೆ ಬೋರ್ ಯಾವೂ ನಿಲ್ತಿಲ್ಲ, ಪರವಾಗಿಲ್ಲ, ಹಂಗೆ ಶೇಪ್ ತಗೊಂತಾವೆ. ಹೆಂಗೋ ಹಂಗೆ ಕೆರೆಯಾಗ ಒಂದಿವ್ಸ ನೀರಿದ್ದರೆ ಅಥವಾ ಬೋರ್ಗಳನ್ನೇ ಯಾವಾಗೂ ಶೇಪ್ ತಗೊಂತವೆ. ಯಾಕಂದ್ರೆ ಜನ ಮಳೆ ನೆಚ್ಕೊಂಡು ಯಾರು ಯಾತು ಮಾಡೋಕ್ಕಾಗಲ್ಲ ಇವಾಗ, ಎಲ್ಲರೂ ಬೋರ್ವೆಲ್ ನೆಚ್ಕೊಂಡೇ ಮಾಡೋದು. ಹಂಗೆ ಕೆರೆಯಾಗ ಒಂದಿವ್ಸ ನೀರಿದ್ದರೆ ಹೆಂಗೂ ಬೋರ್ವೆಲ್ ಶೇಪ್ ತಗೊಂತಾವಲ್ರಿ ಬೀಗ್ರೆ. ಮಾವ, ನೀವು ಯಾವಾಗ ಬಂದ್ರಿ? ನಾವು ಬೆಳಗ್ಗೆನೇ ಬಂದ್ವಿ ಕಣಪ್ಪ. ಬಂದಾಗ ಅಮ್ಮಣ್ಣಿ ನೋಡಿದ್ರೆ ಹಂಗೇನೆ ಕೊರಳೆಲ್ಲ ಕಿತ್ತು ಬರೋಂಗೆ ಆಗ್ತಿತ್ತು, ವಾಂತಿ ಮಾಡ್ಕೊಂಡು ಹೊರಗೆ ಮನಿಕೊಂಡಿತ್ತು ಪಾಪ. ಹೌದೇನು ಮಾವ, ಮತ್ತು ನನಗೆ ಫೋನೇ ಮಾಡಲಿಲ್ಲ ನೀವು? ಅವಾಗ ಇನ್ನೂ ಕೆಲ್ಸಕ್ಕೆ ಹೋಗಿದ್ಯಾ ಏನು ಬೇಡ ಅಂತ ಪ್ರೇಮಮ್ಮ, ಅದಕ್ಕೇ ಇಲ್ಲೇ ಧರ್ಮಪುರದಾಗ ಕರ್ಕೊಂಡೋಗಿ ತುಂಬ ವಾಂತಿ ಆಗುತ್ತೆ ನೋಡಿರಿ ಅಂತೇಳಿ ಹೋಗಿ ತೋರಿಸ್ಕೊಂಬಂದ್ವಿ. ಅವರು ಒಬ್ಬೊಬ್ರಿಗೆ ಹಂಗೆ ಆಗುತ್ತೆ, ಏನು ಮಾಡೋಕ್ಕಾಗಲ್ಲ, ಟ್ಯಾಬ್ಲೆಟ್ ಕೊಟ್ಟಾರಲ್ಲ, ನೀವು ಡಾಕ್ಟ್ರ್ ತಗ ತೋರಿಸ್ಕೊಂಬವು, ಅವನ್ನ ನುಂಗ್ರಿ ಅಂತೇಳಿ ಇನ್ನೂ ಒಂದು ಒಂದು ಮಾ ವಾಮಿಟ್ ಆಗ್ದಂಗೆ ಮಾತ್ರೆ ನುಂಗಕ್ಕೂ ಒಂದೆರಡು ಬರ್ಕೊಟ್ಟಾರೆ. ಹ್ಞೂನಪ್ಪ, ಒಂದು ಬಾಟ್ಲು ಕೂಡ ಹಾಕಿದ್ರು, ಧರ್ಮಪುರಕ್ಕೆ ಕರ್ಕೊಂಡೋಗಿದ್ವಿ. ಹೌದೇ, ಮತ್ತು ಇಷ್ಟೊಂದೆಲ್ಲ ಆದರೂ ನನಗೆ ಫೋನೇ ಮಾಡಲಿಲ್ಲ ನೀವು ಯಾರೂ. ಕೆಲ್ಸಕ್ಕೆ ಹೋಗಿದ್ಯಾ ಅಂತ ಫೋನ್ ಮಾಡಲಿಲ್ಲ ಕಣ, ಅದಕ್ಕೆ ನಾವೇ ಹಾಸ್ಪಿಟ್ಲಿಗೆ ಕರ್ಕೊಂಡು ಹೋಗಿ ಬಂದ್ವಿ. ಹ್ಞೂ, ಮನಿಕೊಂಡಿತ್ತು ಬೆಳಗ್ಗೆ ಬಂದಾಗಿಂದನೂ ಪಾಪ.
ಈಗ ಎದ್ಲಪ್ಪ, ಈಗ ಒಂದು ಕ್ಷಣ ಆತ ಎದ್ದು ಬಾತ್ರೂಮಕ್ಕೆ ಹೋಗಿ ಮುಖ ತೊಳ್ಕೊಂಡು ಬರ್ತೀನಿ ಅಂತ.
ಚೆನ್ನಾಗಿದ್ದೀರಾ ಅತ್ತೆ?
ಅಪ್ಪ, ನಾವೇ ಸಣ್ಣಕ್ಕಿದ್ದೀವಿ. ನನ್ನ ಮಗಳು ನೋಡಿದ್ರೇನೆ ಅಯ್ಯೋ ಅನ್ನೋ ಸೇರ್ಕೊಂಡು ರಮೇಶ, ಒಂದೆರಡು ದಿನ ಕಳಿಸ್ಕೊಡಪ್ಪ, ಆ ಹುಡುಗಿ ಇಲ್ಲಿ ಯಾರು ತಿಂಬುತ್ತೋ ಏನು ಬಿಡುತ್ತೋ, ನಮ್ಮೂರಾಗ ನಾವು ಕರ್ಕೊಂಡು ಹೋಗ್ತೀವಿ, ಒಂದೆರಡು ದಿನ ಇಕ್ಕೆಂತೀವಪ್ಪ, ಏನು ಅನ್ಕೋಬೇಡ, ನಿನ್ನಿಂದ ನಿನ್ನ ಹೆಂಡ್ತಿನ ದೂರ ಮಾಡಕ್ಕೆ ಕರ್ಕೊಂಡು ಹೋಗ್ತಿಲ್ಲ ನಾವು. ಹುಡುಗಿ ನೋಡಿದರೆ ಹಂಗೆ ಕರುಳು ಚುರುಕಂತೈತೆ, ಅದಕ್ಕೇನೆ ಈ ನಾವು ಕರ್ಕೊಂಡೋಗಿ ಒಂದೆರಡು ದಿನ ನೋಡ್ಕೊಂತೀವಪ್ಪ.
ಯಾಕೆ ಪ್ರೇಮ ನನಗೆ ಫೋನ್ ಮಾಡ್ದಂಗೆ ಇದ್ದೆ ನೀನು? ಬೆಳಗ್ಗೆ ಹೋಗ್ಬೇಕಾರೇನೆ ಕೇಳಲಿಲ್ಲ, ಹಾಸ್ಪಿಟಲ್ಗೆ ಹೋಗೋಣ ಅಂದರೆ ಬೇಡ ಅಂದೆ.
ಅವಾಗ ಎಲ್ಲೋ ಒಂದು ಸರಿ ಎರಡು ಸರಿ ಆಗುತ್ತೆ ಬಿಡು ಅಂದ್ಕೊಂಡು ಸುಮ್ಮನಾದೆ ಕಣ್ರಿ. ಆದರೆ ಜಾಸ್ತಿ ವಾಂತಿ ಆತಲ್ಲ, ಭಯವಾಗ್ತಿತ್ತು. ಅಷ್ಟೊತ್ತಿಗೆ ಅಮ್ಮ ಯಾರೂ ಬಂದರು. ನಪ್ಪ ನಾವು ಬಂದಾಗ ಪಾಪ ಹೊರಗೆ ಆಚಾರದಾಗ ಮನಿಕೊಂಡಿತ್ತು. ಯಾರೋ ಒಂದು ಇಬ್ಬರು ಅಜ್ಜರು ಅವ್ಳ ಮುಂದೆ ಕೂತ್ಕೊಂಡಿದ್ರು. ನಾವು ಬಂದಾಗ ನಿಮ್ಮ ಅಪ್ಪನೂ ಮನೆಗಿರ್ಲಿಲ್ಲ ಕಣಪ್ಪ. ಈ ಹುಡುಗಿ ಏಟ್ ಕಷ್ಟಪಟ್ಟಿತ್ತು ಗೊತ್ತೇನು, ಹೊರಗೆ ಅಜಾರ್ದಾಗ ಅಲ್ಲೇ ಮನಿಕೊಂಡಿತ್ತು. ಒಳಕ್ಕೂ ಹೊರಕ್ಕೂ ಓಡಾಡೋಕೆ ಆಗಲ್ಲ, ಬಚ್ಚಲ್ ಮನೆಗೂ ಇಲ್ಲಿಗೂ ಅಂತಾನ. ಪಾಪ ಯಾರೋ ಒಂದಿಬ್ರು ಅಜ್ಜರು ಇವಳ್ತ ಕೂಕೊಂಡು ಸಮಾಧಾನ ಮಾಡ್ತಿದ್ರು. ಅವಾಗೆ ಬಂದ್ವಿ. ನಮಗೆ ನೋಡಿದ ತಕ್ಷಣ ಒಳ್ಳೆ ಅಯ್ಯೋ ಅನ್ನಿಸ್ತಪ್ಪ. ನಿಮ್ಮ ಅಪ್ಪನೂ ಅವಾಗೆ ಬಂತು.
ಹೌದೇ, ಇಷ್ಟೆಲ್ಲ ಆದರೂ ನಮ್ಮಮ್ಮ ಏನು ಮಾಡ್ತಿತ್ತು?
ನಿಮ್ಮ ಅಮ್ಮ ಒಳಗೆ ಮನಿಕೊಂಡಿತ್ತಪ್ಪ. ಒಳಗಿದ್ರು ಕೂಡ ಒಂದು ಈಟನ ನೋಡ್ಕೊಂಬದ್ ಬೇಡ್ವಿ. ಸೊಸೆಗೆ ಅಯ್ಯೋ ಹಿಂಗಾಗುತ್ತಲ್ಲ ಏನು ಎತ್ತ, ಯಾಕೆ ಹೊರಗೆ ಮನ್ಕೊಂಡಿದೀಯ ಒಂದು ಈಟನ ಕೇಳೋದು ಬೇಡನ ರಮೇಶ. ಇಷ್ಟು ದಿನ ಅವಳಿಗೆ ಮಕ್ಕಳಾಗ್ಲಿಲ್ಲ ಮಕ್ಕಳಾಗ್ಲಿಲ್ಲ ಅಂತ ಹಂಗೇನೆ ತಲೆ ತಿಂಬದ್ ನಿಮ್ಮ ಅಮ್ಮಯ್ಯ. ಇವಾಗ ನೋಡು ಅವಳಿಗೆ ಒಂದಿಟ್ಟು ವಾಂತಿ ಆದರೆ ನೋಡ್ಕೊಂಬಕ್ಕೂ ಯಾರೂ ದಿಕ್ಕಿಲ್ಲ.
ಹ್ಞೂ ಕಣ ರಮೇಶ, ನಾನು ಬಂದಾಗ ಪಾಪ ಇವರೆಲ್ಲ ಇಬ್ಬರು ಒಳಗೆ ಕರ್ಕೊಬಂದು ಕುಂಡ್ರಿಸಿದ್ರು ಅವಾಗೇನೆ. ಇಷ್ಟೆಲ್ಲ ಆದರೂ ಏನಪ್ಪ ಮಾಡ್ತೈತೆ ಅಯ್ಯಮ್ಮ?
ಯಾವಾಗ ಬಂದ ರಮೇಶ?
ಓಹೋ, ಇವಾಗ ಬಂದುಬಿಟ್ಲು ನೋಡಪ್ಪ ಇವಳು. ನಿನಗೆ ಮನೆಗಿರೋ ಮನುಷ್ಯರು ಏನಾದ್ರೂ ನಿನಗೆ ಒಂದು ಈಟೂ ದ್ಯಾಸ ಇರಲ್ಲೇನಲ್ಲೇ? ನೋಡಂಗೇನು ಏನು ಗೊತ್ತಿಲ್ದಳಂಗೆ ಬಂದಳು. ಹಾಂ, ಚೆನ್ನಾಗಿಲ್ಲದ ಹುಡ್ಗಿನ ಹಾಸ್ಪಿಟ್ಲಿಗೆ ಕರ್ಕೊಂಡೋಗಿ ಬಂದು ಮನೆಗೆ ಹಿಂಗೆ ನೆಂಟರು ಬಂದರು ಕೂಡ ಒಳಗೆ ರೂಮ್ನಾಗ ಸೇರ್ಕೊಂಡು ಬಿದ್ಕೊಂಡಾಳು, ಈಗ ಎದ್ದು ಬಂದಾಳೆ. ಅಲ್ಲಮ್ಮ, ಮಕ್ ಮೊಮ್ಮಕ್ಕಳು ಬೇಕು ಮೊಮ್ಮಕ್ಕಳು ಬೇಕು ಅಂತ ಹಂಗೆ ತಲೆ ತಿಂದೆ. ಇವಾಗ ಮೊಮ್ಮಕ್ಕಳು ಬರೋ ಟೈಮಾಗ ಒಂದೀಟನ ಸೊಸೆನ ವಿಚಾರಿಸ್ಕೊಂಬದ್ ಬೇಡವೆ? ಥೂ, ಯಾಕೆ ಹಿಂಗೆ ಬತ್ತಾ ಬತ್ತಾನ ಒಳ್ಳೆ ಮನುಷ್ಯತ್ವ ಇಲ್ದಳಂಗೆ ಆಡ್ತೀಯ ಹಂಗೇನೆ.
ನಾನೇನು ಮಾಡಿದ್ನಾ? ಇವರೆಲ್ಲ ಯಾವಾಗ ಬಂದರು?
ನಾಚಿಕೆ ಇಲ್ದಳು, ನಾನು ಏನು ಮಾಡಿದೆ ಅಂತ ಹೆಂಗೆ ಕೇಳ್ತಾಳೆ ನೋಡು. ಬೀಗರು ಬಂದು ಮ ಬೆಳಗ್ಗೆನೇ ಬೀಗರು ಬಂದರು, ಹುಷಾರಿಲ್ದ ಹುಡ್ಗಿನ ಹುಡ್ಗಿನ ಕರ್ಕೊಂಡೋಗಿ ಹಾಸ್ಪಿಟ್ಲಿಗೆ ಕರ್ಕೊಬಂದು ಮನಗಿಸಿ ಎಲ್ಲ ಇದನ್ನು ಮಾಡಿದ್ರು ಕೂಡ ಈಗ ಎದ್ದು ಬಂದು ನಾನೇನು ಮಾಡಿದ್ನಾ ಅಂತ ಬತ್ತಾಳೆ ನೋಡಪ್ಪ ನಿಮ್ಮ ಅಮ್ಮಯ್ಯ. ಏಟಂದ್ರು ಅರಸಾಗಲ್ಲ ತಗ, ಹಾಂ, ಬರೀ ಬಾಯಿ ಮಾತಿಗೆ ನೀನವು. ಹ್ಞೂ, ಅಷ್ಟು ಕಷ್ಟಪಡ್ತಾಳಲ್ಲ ಬಸ್ರೆಂಗ್ಸು, ಅವ್ಳಿಗೆ ಏನಾಯತೆ ಒಂದಿಟ್ಟು ನೋಡ್ಕೊಂಬಂದನ ಬೇಡವೆ? ಮಾನವೀಯತೆನೇ ಇಲ್ಲ ನಿನಗೆ. ಹ್ಞೂ, ನೀನು ಏನಂತ ಇನ್ನೂ ಅಮ್ಮ ಅನ್ಬೇಕಮ್ಮ ನಮ್ಮ ಬಾಯಿಂದನ.
ನೀವು ಯಾಕೆ ಹಿಂಗೆ ಬೈತಿದ್ರ ನನಗೊಂದು ಈಟು ಗೊತ್ತಾಗ್ತಿಲ್ಲ ಕಣ್ರು. ಸುಮ್ಮನೆ ನನ್ನ ಮೇಲೆ ರೇಗಾಡ್ತಿದ್ರಪ್ಪ ನೀವು.
ಇನ್ನೊಂದು ಕೊ ಇನ್ನೊಂದು ನಿಮಿಷ ನಾನು ಮುಂದೆ ನಿಂತ್ಕೊಂಡ್ರೆ ನಾನು ಏನು ಮಾಡ್ತೀನಿ ನನಗೆ ಗೊತ್ತಿಲ್ಲ. ಇಷ್ಟೊತ್ತಿನ ತನಕ ರೂಮ್ನಾಗ ಸೇರ್ಕೊಂಡಿದ್ದೆ ತಾನೆ, ಹೋಗಿ ಸುಮ್ಮನೆ ರೂಮ್ನಾಗ. ಯಾರಿಗೇನಾದ್ರೂ ಏನಂತ ನಿನಗೆ? ನನ್ನ ಕಣ್ಮುಂದೆ ಇದ್ರೆ ನಿಜವಾಗೂ ಅಮ್ಮ ನಾನು ನನ್ನ ತಾಯಿ ಅಂತನೂ ನೋಡಲ್ಲ. ಸುಮ್ಮನೆ ಹೋಗಿ, ನನಗೆ ಬೇಜಾರು ಮಾಡಿಸ್ಬೇಡ.
ಒಳ್ಳೆ ಚೆನ್ನಾಗೈತೆ, ಸುಮ್ಮ ಸುಮ್ಮನೆ ನಾನು ಬೈತಾರೆ ಎಲ್ಲರೂ.
ಯಾಕೆ ಇನ್ನೂ ಹುಷಾರಿಲ್ದಾಳು ಬಾಟ್ಲ ಕಿಸ್ಕೊಂಬಂದಿದ್ಯಾ, ಹಂಗೆ ನಿಂತ್ಕೊಂಡಿದ್ಯಲ್ಲ, ಕುಕ ಒಂಚಣ.
ಅದಕ್ಕೆ ಕಣಪ್ಪ ರಮೇಶ, ನಮ್ಮ ಊರಿಗೆ ಒಂದು ಎರಡು ದಿನ ಕಳಿಸ್ಕೊಡಪ್ಪ. ಒಂದಿಷ್ಟು ವಾಂತಿ ನಿಲ್ಲವರ್ಗಾದ್ರೂ ಕಳಿಸ್ಕೊಡಪ್ಪ. ಆ ಹುಡುಗಿನ ಇಲ್ಲಿ ಯಾರು ನೋಡ್ಕೊಂಬಲ್ಲ, ನನಗೆ ಇನ್ನೇ ಕೆಲಸ ಇಲ್ಲ. ಆ ಮಣಿ ನೋಡ್ಕೊಂಬದೆ ನನಗೆ ಕೆಲಸ, ಕಳಿಸ್ಕೊಡಪ್ಪ. ನಮಗೂ ಇಷ್ಟು ದಿನಕ್ಕೆ ಅವಳು ಬಸ್ರೆ ಆಗ್ಯಾಳ ಅಂತ ಖುಷಿ. ಇಂಥ ಟೈಮಾಗ ನಾನು ಅವಳ ಜೊತೆಗಿಲ್ಲ ಅಂದರೆ ಹೆಂಗೆ ಹೇಳು? ಏನೋ ಅಂದ್ಕೊಂಬ ಕಳಿಸ್ಕೊಡಪ್ಪ.
ಕಣಪ್ಪ ರಮೇಶ, ಹುಷಾರಿಲ್ಲಲ್ಲ, ಕಳಿಸ್ಕೊಡಪ್ಪ, ನಾವು ಚೆನ್ನಾಗಿ ನೋಡ್ಕೊಂತೀವಿ. ಇಲ್ಲಿ ನೀನು ಕೆಲ್ಸಕ್ಕೆ ಹೋಗ್ತೀಯ, ನಿಮ್ಮ ಅಮ್ಮ ಅಷ್ಟಕ್ಕಷ್ಟೇ, ಆ ಹುಡ್ಗಿನೇ ಅಡುಗೆ ಮಾಡಬೇಕಂತೆ ಪಾಪ, ಯಾತು ಮಾಡಿಕೊಡೋರು ಇಲ್ಲ. ಕರ್ಕೊಂಡೋಗ್ಲಿ ಕಳಿಸ್ಕೊಡ ರಮೇಶ. ಇಲ್ಲಿ ನಿಮ್ಮ ಅಮ್ಮ ನೋಡ್ಕೊಂಬದು ಅದೇ ಸೆಂದ್ವೇನೆ. ಪಾಪ ಹುಡ್ಗಿನ ನೋಡೋಕ್ಕಾಗ್ತಿಲ್ಲ.
ಹ್ಞೂನಪ್ಪ ಕಳಿಸ್ಕೊಡಪ್ಪ ರಮೇಶ. ಒಂದು ಒಂದು ಹದಿನೈದು ದಿನ ಒಂದು ತಿಂಗಳು ನೋಡ್ತೀವಿ, ಆಮೇಲೆ ಬೇಕಾದ್ರೆ ಕರ್ಕೊಂಬರ್ಮೆತ್ತೆ.
ಪ್ರೇಮ, ಊರಿಗೆ ಹೋಗ್ತೀಯೇನೆ? ಅತ್ತೆ ಮಾಮ ಊರಿಗೆ ಬಾ ಅಂತ ಕೇಳ್ತಾವ್ರೆ, ಹೋಗ್ತೀಯಾ?
ನೀವು ಹೆಂಗೆ ಹೇಳಿದ್ರೆ ಹಂಗೆ ಮಾಡ್ತೀನಿ ಕಣ್ರಿ. ಆದರೆ ನನಗೆ ತುಂಬ ಸುಸ್ತಾಗುತ್ತೆ ಕಣ್ರಿ, ನನ್ನ ಕೈಲಿ ಅಡುಗೆ ಮಾಡೋಕ್ಕೂ ಆಗಲ್ಲ. ಅತ್ತೆ ನೋಡಿದರೆ ಏನೊಂದು ಕೆಲಸನೂ ಮುಟ್ಟಲ್ಲ. ನನಗಂತೂ ತುಂಬ ಸುಸ್ತಾಗುತ್ತೆ ಕಣ್ರಿ.
ಸರಿ ಹಂಗಾದರೆ ಅತ್ತೆ ಮಾವನ ಜೊತೆಗೂ ನೀನು ಊರಿಗೆ ಹೋಗು, ಒಂದು ಸ್ವಲ್ಪ ದಿನ ಇದೆಲ್ಲ ಕಮ್ಮಿ ಆಗೋವರೆಗೂ ಅಲ್ಲೇ ಇರು. ಮಧ್ಯದಾಗ ಅವಾಗವಾಗ ಬರ್ತಿರ್ತೀನಿ, ಸರಿನಾ?
ನಿಮ್ಗೆ ಇಷ್ಟ ಇದ್ರೇ ಕಳಿಸ್ಕೊಡಿ, ಇಲ್ಲ ಅಂದರೆ ಇಲ್ಲೇ ಇರ್ತೀನಿ.
ಪರವಾಗಿಲ್ಲ ಕಣೆ, ನನಗೆ ಇಷ್ಟನೇ. ನಮಗೇನು ಇಲ್ಲೇನು ಏನು ಬಂದಿಲ್ಲ. ನಮಗೆ ನಮ್ಮ ಅಮ್ಮ ಮಾಡಿಕೊತ್ತಿ, ನಿಮಗೆ ಮಾಡಿಕ್ಬೇಕಂದ್ರೇ ಸೊಸೆಯರ್ಗೆ ನಾನು ಯಾಕೆ ಮುಂದಕ್ಕೆ ಮಾಡಿಕನಿ ಎಂಬ ಜಂಬ ಬತ್ತೈತಿ. ಏನು ಮಾಡೋಕ್ಕಾಗಲ್ಲ, ಹೆಣ್ಮಕ್ಳಿಗೆ ಹೆಣ್ಮಕ್ಳೇ ಶತ್ರು ಅಂತ ಕೇಳಿದೆಯಲ್ಲ ಹಂಗೆ. ಅದೇ ತನ್ನ ಮಗ ಮಗಳು ಗಂಡಂಗೆ ಬೇಕಾದ್ರೆ ಏನು ಏನು ಬೇಕಾದ್ರೂ ಮಾಡ್ತಾರೆ. ಅದೇ ಸೊಸೆಗೆ ಹುಷಾರಿಲ್ಲ ಅಂದರೂ ಮುಂದಕ್ಕೆ ಮಾಡಿಕ್ಕಿದ್ರು ಇವಳಿಗೆ ಮುಂದಕ್ಕೆ ಮಾಡಿಕ್ಬೇಕು ಅನ್ನೋ ಅಹಂ ಬರ್ತೈತಿ. ಅದೇನು ಮಾಡೋಕ್ಕಾಗಲ್ಲ, ಅದು ಸಹಜನೇ. ಅದಕ್ಕೆ ಒಂದೆರಡು ದಿನ ನೀನು ಹುಷಾರಾಗೋವರೆಗೂ ಅಲ್ಲಿರು, ನಾನು ಬಂದು ಹೋಗ್ತಾ ಇರ್ತೀನಿ. ಅಪ್ಪ ಹಂಗೆ ಮಾಡಪ್ಪ, ಬೇಕಾದ್ರೆ ನೀನು ಬಂದು ಹೋಗ್ತಾ ಇರು. ಅಮ್ಮ ನೀನು ಒಂದು ಸ್ವಲ್ಪ ಹುಷಾರಾಗೋವರೆಗೂ ಅಲ್ಲೇ ಇಕ್ಕೊಂತೀವಿ. ಆಮೇಲೆ ಬೇಕಾದ್ರೆ ಒಂದು ಟೈಮ್ ಹಂಗೆ ಎದ್ದು ಓಡಾಡೋಂಗಾಗಿ ವಾಂತಿ ಪಾಂತಿ ನಿಂತರೆ ಆವಾಗ ಕರ್ಕೊಂಬರುಮೆಂತೆ. ಸರಿ, ಏನಾದ್ರು ತಿನ್ಲೋ ಇಲ್ವಾ ಅತ್ತೆ?
ಯಾತೋ ಒಂದಿಟ್ಟು ನಿಂಬೆಹಣ್ಣಿನ ಜ್ಯೂಸ್ ಮಾಡಿಕೊಟ್ಟಿದ್ನಪ್ಪ, ಅದಕ್ಕೆ ಬತ್ತಾನ ಒಂದಿಟ್ಟು ಕಿತ್ಲೆ ಹಣ್ಣು ಅವೆಲ್ಲ ತಗೊಬಂದ್ವಿ ಧರ್ಮಪುರದಾಗೆ. ಆ ಒಂದು ಅದನ್ನೊಂದು ಈಟಾದರೂ ಕುಡಿತಾಳೆ ಹೆಂಗನ. ಆ ಕಿತ್ಲೆ ಹಣ್ಣಿನ ಜ್ಯೂಸು ಒಂದಿಟ್ಟು ಸಕ್ಕರೆ ಹಾಕಿ ಕೊಟ್ಟರೆ ಅದನ್ನೊಂದು ಈಟ್ ಏಟ್ ಕುಡಿತಾಳೆ. ಅದನ್ನೇನು ಒಂದು ಲೋಟ ತುಂಬ ಕುಡಿಯಲ್ಲ, ಒಂದು ಕಾಲು ಲೋಟ ಕುಡಿದು ಸಾಕು ಅಂತಾಳೆ. ಅದಕ್ಕೆ ಅದನ್ನೇ ಕೊಡ್ತಿದ್ದೀವಿ. ನಾವು ಹಂಗಾರೆ ನಾಳೆ ಕರ್ಕೊಂಡು ಹೋಗ್ತೀವಪ್ಪ.
ಸರಿ ಆಯ್ತು ಹೇಳತ್ತೆ, ನಾಳೆ ನಾನು ಬಂದು ಬಿಟ್ಟು ಬರ್ತೀನಿ. ನಡಿಯೇ, ಇವಾಗ ರೆಸ್ಟ್ ತಗೊಂಬಂತೆ ನಡಿ, ಸಾಕು, ಅವಾಗಿಂದಾನು ಇಲ್ಲೇ ಕೂತ್ಕೊಂಡಿದ್ಯಾ ಬಾ.
ಹ್ಞೂ ಸರಿ ರೀ. ಯಾಕಣ್ಣ ನಿಮ್ಮ ಹೆಂಡ್ತಿ ಹಂಗೆ ಯಾವಾಗೂ ಇಲ್ಲಾಂದ್ರೆ ಏನಾದರೂ ಒಂದು ಅಂತಿರುತ್ತೆ, ಆದರೂ ತನ್ನ ಜವಾಬ್ದಾರಿ ಮಾತ್ರ ಸರಿಯಾಗಿ ನಿಭಾಯಿಸಲ್ಲ. ಬರೀ ಮಾತಿಗೆ ಅಷ್ಟೇನಾ ನಿಮ್ಮ ಹೆಂಡ್ತಿ? ಮೊಮ್ಮಕ್ಕಳು ಬೇಕು ಮೊಮ್ಮಕ್ಕಳು ಬೇಕು ಅಂತಿದ್ದಿದ್ದು, ಇವಾಗ ಮೊಮ್ಮಕ್ಕಳನ್ನ ಹೊಟ್ಟೆಗೆ ಇಕ್ಕೊಂಡು ಹೊರ್ತಿರೋ ಸೊಸೆನ ಮಾತ್ರನ ಕಡೆ ಒಳ್ಳೆ ಹೆಂಗೆ ಕಡೆಗಣಿಸ್ತಾರೆ ನೋಡ್ರಿ. ಸರಿನೇ, ನೀವೇನು ಬುದ್ಧಿನೇ ಹೇಳಲ್ಲ.
ಅಯ್ಯೋ, ಅವಳಿಗೆ ಏಟ್ ಬುದ್ಧಿ ಹೇಳಿದ್ರು ಅವಳದು ಹುಟ್ಟು ಗುಣ ಕಣಮ್ಮ. ಅದು ಹುಟ್ಟು ಗುಣ ಏನು ಮಾಡಿರು ಹೋಗಲ್ಲ, ಯಾರೇನು ಒಯ್ಕೊಂಡ್ರು ಅದು ಎಮ್ಮೆ ಚರ್ಮ ಅಂಥದ್ದು, ಅದಕ್ಕೆ ಏನಾಗಲ್ಲ. ಅದಕ್ಕೆ ನಾವೇ ಸುಮ್ಮನಾಗ್ಬಿಟ್ಟಿದ್ದೀವಿ. ಹೆಂಗೋ ನಮ್ಮ ಸೊಸೆ ನಿಮ್ಮ ಮನೆಗಾದರೂ ಚೆನ್ನಾಗಿದ್ದು ತಾಯಿ ಮಗ ಚೆನ್ನಾಗಿ ಇದ್ದರೆ ಸಾಕು. ನೀವು ನೋಡ್ಕೇಳ್ರಿ ಕರ್ಕೊಂಡೋಗಿ. ಅವಳಿಗಂತೂ ನಮಗೆ ಬುದ್ಧಿ ಹೇಳೋಕ್ಕಾಗಲ್ಲ, ನಮ್ಮ ಸೊಸೆನೇ ಚೆನ್ನಾಗಿ ನೋಡ್ಕೇಳ್ರಿ ಅಂತ ನಿಮ್ಮನ್ನೇ ಕೇಳ್ಕೊಂತೀವಿ. ಅಯ್ಯೋ, ನಮ್ಮ ಮಗಳನ್ನೂ ಮೊಮ್ಮಗನೂ ನೋಡ್ಕೊಂಬಂದು ನಮಗೇನು ಕಷ್ಟ ಏನು ಬಿಗ್ರೆ. ಹೆಂಡ್ತಿ ಸ್ವಭಾವ ಹಂಗೆ ಅಂತ ನೀವೇ ಹೇಳ್ಬೇಕಾದ್ರೆ ನಮ್ಮ ಮಗಳು ನಮಗೇನು ಕಷ್ಟ ಆಗಲ್ಲ. ಹುಷಾರು ಆಗೋವರೆಗೂ ನಾವೇ ಇಕ್ಕೊಂತೀವಿ.
ಸರಿ ಆಯ್ತು, ನೀವಿಬ್ಬರು ಕೈ ಕಾಲು ಮುಖ ತೊಳ್ಕೊಂಬರೋಗ್ರಿ. ನಾನೇ ಯಾತೋ ಒಂದಿಟ್ಟು ಅನ್ನ ಸಾರು ಮಾಡಿ ನೀವು ಉಂಬಕ್ಕೆ ಇಕ್ತೀನಿ.
ಸರಿ ಕಣೆ, ಆಯಿತು.